ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಗೆ ಸೇರಿದ ಹೆಗ್ಗನೂರು ದೊಡ್ಡಿ ಗ್ರಾಮದ ರೈತ ಕರಿಯಪ್ಪ ಕಳೆದ ರಾತ್ರಿ ಸುಮಾರು 2 ಗಂಟೆಯ ಸಮಯದಲ್ಲಿ ಒಂಟಿ ಆನೆಯ ದಾಳಿಗೆ ಸಿಲುಕಿ ಸಾವನ್ನಪ್ಪಿದ್ದಾರೆ. ಕರಿಯಪ್ಪ ಕಳೆದ ರಾತ್ರಿ ತಮ್ಮ ಗ್ರಾಮದ ಹೊರವಲಯದಲ್ಲಿರುವ ಹೊಲದಲ್ಲಿ ಹಾಕಲಾಗಿದ್ದ ರಾಗಿ ಬಣವೆಯನ್ನು ಕಾಯುತ್ತಿದ್ದಾಗ ಈ ಘಟನೆ ಸಂಭವಿಸಿದೆ. ಕರಿಯಪ್ಪ ಮತ್ತು ಸಂಗಡಿಗರು ತಮ್ಮ ಹೊಲದಲ್ಲಿ ರಾತ್ರಿ ಅಟ್ಟಣೆಯಲ್ಲಿ ರಾಗಿ ಬಣವೆಯನ್ನು ಕಾಯುತ್ತಿದ್ದಾಗ ಒಂಟಿ ಆನೆಯೊಂದು ತಮ್ಮ ರಾಗಿಯ ಬಣವೆಯ ಬಳಿ ಬಂದು ರಾಗಿಯನ್ನು ತಿನ್ನುವ ಸಂದರ್ಭದಲ್ಲಿ ಓಡಿಸಲು ಮುಂದಾದಾಗ ಆನೆಯು ಕರಿಯಪ್ಪನ ಮೇಲೆ ದಾಳಿ ನಡೆಸಿದ್ದು, ಈ ಸಂದರ್ಭದಲ್ಲಿ ಜೊತೆಯಲ್ಲಿದ್ದ ಇದ್ದವರು ಅದೃಷ್ಟವಶಾತ್ ಬಚಾವಾಗಿದ್ದಾರೆ. ಮೃತ ವ್ಯಕ್ತಿಯು ಶವ ಪರೀಕ್ಷೆಯನ್ನು ಕನಕಪುರದ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಲಾಗಿದ್ದು, ಶವ ಪರೀಕ್ಷೆಯ ನಂತರ ಮೃತರ ಕುಟುಂಬಕ್ಕೆ ಶವವನ್ನು ಹಸ್ತಾಂತರಿಸಲಾಗಿದೆ. ಮಾಜಿ ಸಂಸದ ಡಿಕೆ ಸುರೇಶ್, ವಿಧಾನ ಪರಿಷತ್ ಸದಸ್ಯ ಎಸ್ ರವಿ, ಬಿಡಿಸಿ ಬ್ಯಾಂಕ್ ಅಧ್ಯಕ್ಷ ಎಂಡಿ ವಿಜಯದೇವ್, ಜಿಲ್ಲಾ ದಿಶಾ ಕಮಿಟಿ ಸದಸ್ಯ ಏಳಗಳ್ಳಿ ರವಿ, ಕಾಂಗ್ರೆಸ್ ಮುಖಂಡ ಹೆಗ್ಗನೂರು ಜಗದೀಶ್, ವಿಜಯಕುಮಾರ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೃಷ್ಣಪ್ಪ, ಕಪ್ನಿಗೌಡನದೊಡ್ಡಿ ನಾಗಣ್ಣ ಸೇರಿದಂತೆ ಉಯ್ಯಂಬಳ್ಳಿ ಹೋಬಳಿ ವ್ಯಾಪ್ತಿಯ ಕಾಂಗ್ರೆಸ್ ಮುಖಂಡರು ಮೃತರ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಂಡು ಅವರ ಕುಟುಂಬಕ್ಕೆ ಸಾಂತ್ವನ ಹೇಳಿದರು. ಕಾವೇರಿ ವನ್ಯಜೀವಿ ಕೊಳ್ಳೇಗಾಲ ವಿಭಾಗದ CCF T Hiralal, DCF Surendra, ACF Nagendra, RFO Sadashiva, ಡಿಆರ್ಎಫ್ಒಗಳಾದ Devaraju ಸೇರಿದಂತೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅರಣ್ಯ ವ್ಯಾಪ್ತಿಯ ಸಮೀಪ ಬರುವ ಗ್ರಾಮಗಳಿಗೆ ಸೋಲಾರ್ ತಂತಿ ಅಳವಡಿಸುವಿಕೆಯನ್ನು ಮಾಡುವಂತೆ ಸರ್ಕಾರವನ್ನು ಒತ್ತಾಯಿಸಲಾಯಿತು. ಸಿಸಿಎಫ್ ಟಿ ಹೀರಾಲಾಲ್ ಅವರು ಆದಷ್ಟು ಬೇಗ ಸೋಲಾರ್ ತಂತಿ ಅಳವಡಿಸಿಕೊಡುವ ಬಗ್ಗೆ ಹಾಗೂ ಮೃತರ ಕುಟುಂಬಕ್ಕೆ ಪರಿಹಾರವನ್ನು ನೀಡುವ ಬಗ್ಗೆ ಭರವಸೆಯನ್ನು ಈ ಸಂದರ್ಭದಲ್ಲಿ ನೀಡಿದರು.
ಇನ್ನೂ ಒಂದು 100 ಕಿಲೋಮೀಟ್ರು ನಮ್ಮ ಇಡೀ ರಾಮನಗರ ಜಿಲ್ಲೆಗೆ ಒಂದು 100 ಕೋಟಿ ಗ್ರಾಂಟ್ ಕೊಟ್ಟರೆ ಇಡೀ ಜಿಲ್ಲೆ ಸಂಪೂರ್ಣವಾಗಿ ಆನೆಗಳು ಬರೋಕ್ಕಿಲ್ದಂಗೆ ಮಾಡಿ ರೈತರ ಪ್ರಾಣ ಉಳಿಸ್ಬೋದು. ಸ್ಟೇಟ್ ಅವರು ಕೂಡ ಏನು 250 ಕೋಟಿ ಒಂದು ವರ್ಷದಲ್ಲಿ ಇಡೀ ಸ್ಟೇಟ್ಗಾಗಿತ್ತು, ಅದರಲ್ಲಿ 50 ಕೋಟಿ ಕನಕಪುರಕ್ಕೆ ಕೊಟ್ಟಿದ್ದಾರೆ. ಹಿಂದೆ ಸಂಸದರಾಗಿದ್ದಂಥ ಡಿ.ಕೆ. ಸುರೇಶ್ ಅವರು ಹೋಗಿ 50 ಕೋಟಿ ಬೇಕೇ ಬೇಕು ಅಂತ ಹೇಳಿ ತಂದು ಇದು ಮಾಡಿದ್ದಾರೆ. ಇವರು ಕೂಡ, ಈಗಿನ ಸಂಸದರು ಕೂಡ ಹೋಗಿ ಮಾಡಿ ರೈತರು ಪ್ರಾಣ ಉಳಿಸೋಕ್ಕೆ ಮತ್ತು ಆನೆ ಹಿಡಿದು ಬೇರೆ ಕಡೆ ಸಾಗಿಸೋಕ್ಕೆ ಕ್ರಮ ಕೊಡಬೇಕು ಅಂತ ಅರಣ್ಯ ಇಲಾಖೆ ಅಧಿಕಾರಿನ, ಅರಣ್ಯ ಮಿನಿಸ್ಟ್ರನ್ನ ಮತ್ತು ನಮ್ಮ DCM ಅವರು, CM ಅವ್ರನ್ನು ಒತ್ತಾಯಿಸ್ತಾ ಇದ್ದೀವಿ. ನಮ್ಮ ಸಂಸದ ಡಿ.ಕೆ. ಸುರೇಶ್ ಅವರು ಕೂಡ ಇವಾಗ ಇವರ ಅಂತ್ಯ ಸಂಸ್ಕಾರದಲ್ಲಿ ಭಾಗಗೊಳ್ಳಲು 12 ಗಂಟೆ ಅಷ್ಟರಲ್ಲಿ ಹೆಗ್ನೂರು ದೊಡ್ಡಿಗೆ ಗ್ರಾಮಕ್ಕೆ ಆಗಮಿಸ್ತಿದ್ದಾರೆ. ಅದರಿಂದ ದೇವರು ಅವ್ರಿಗೆ, ನಮ್ಮ ನಮ್ಮ ಪಾರ್ಟಿಯ ಪ್ರಮುಖ ಮುಖಂಡರಾಗಿದ್ದರು ಮತ್ತು ನಮ್ಮ ಕಾರ್ಯಕರ್ತ ಆಗಿದ್ದರು. ನಮ್ಮ ಪಕ್ಷಕ್ಕಂತೂ ತುಂಬಲಾರದ ನಷ್ಟ ಆಗಿದೆ. ಆ ದೇವರು ಅವ್ರ ಕುಟುಂಬಕ್ಕೆ ಇವರ ಸಾವನ್ನು ಸಹಿಸ್ಕೊಳ್ಳುವಂಥ ಶಕ್ತಿ ಕೊಡಲಿ ಅಂತ ಕೇಳಿಕೊಂಡು, ನಾವು ಕೂಡ ಎಲ್ಲ ಅವ್ರ ಜೊತೆ ಇದ್ದು, ನಾವು ಯಾವ ನಿಮ್ಮ ಕಷ್ಟದಲ್ಲಿ ನಾವು ಇದ್ದೀವಿ ಅಂತೇಳಿ ನಾವು ಕೂಡ ಎಲ್ಲ ಭಾಗವಹಿಸಿ, ಬೆಳಗ್ಗೆ 6 ಗಂಟೆಯಿಂದಲೇ ಭಾಗವಹಿಸಿ, ಎಲ್ಲ ಅವ್ರ ಕಷ್ಟ ಸುಖಗಳು ಭಾಗಿಯಾಗಿ ನಾವು ಕೂಡ ಎಲ್ಲ ಈ ಸಂಸ್ಕಾರದಲ್ಲಿ
ಎಷ್ಟು ಕಿಲೋಮೀಟರ್ ನಿಮ್ಮ ಭಾಗದಲ್ಲಿ ಬ್ಯಾರಿಕೇಡ್ ಆಗಿದೆ?
ಬ್ಯಾರಿಕೇಡ್ ಪೂರ್ತಿಯಾಗಿ ಇದು ಫಾರೆಸ್ಟ್ ಎನ್ಕ್ರೋಚ್ಮೆಂಟ್ ಇದೆ ಜಾಸ್ತಿ, ಒಂದು 200-300 ಎಕರೆ ಎನ್ಕ್ರೋಚ್ಮೆಂಟ್ ಇದೆ. ಇದಕ್ಕೆ ಬ್ಯಾರಿಕೇಡ್ ಹಾಕೋಕೆ ಬರಲ್ಲ. ಅಟ್ಲೀಸ್ಟ್ ಟೆಂಟಕಲ್ಸು ಅಂತ ತಂತಿ ಹಾಕಿದ್ರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ. ಪರ್ಮನೆಂಟಾಗಿ ಹಾಕಬೇಕು ಅಂದರೆ ಫಾರೆಸ್ಟ್ ಬೌಂಡ್ರಿಗೆ ಹಾಕಬೇಕು. ಇದೆಲ್ಲ ಒತ್ತುವರಿ ಇದೆ. ಸೆಂಟ್ರಲ್ ಗೌರ್ಮೆಂಟ್ ಇದಕ್ಕೂ ಒತ್ತುವರಿ ಬಿಡಬೇಕು ಅಂತಲೂ ಇಲ್ಲ ಒಂದು ಕಾನೂನು ಹೇಳುತ್ತೆ, ಇಲ್ಲ ಇನ್ನೊಂದು ಬಿಡಬೇಡಿ ಅಂತಲೂ ಒಂದು ಕಾನೂನು ಹೇಳುತ್ತೆ. ಎರಡು ಥರ ಇರೋದ್ರಿಂದ ಇದನ್ನು ಯಾರೇನು ಕ್ರಮ ತಗೊಳಕ್ಕೆ ಆಗ್ತಾ ಇಲ್ಲ ಇದನ್ನು.
ಒತ್ತುವರಿ ಮಾಡ್ಕೊಂಡಿದ್ದಾರೆ. ಅದನ್ನ ಅವ್ರಿಗೆ ಬಿಡುವಂಗೂ ಇಲ್ಲ, ಇಲ್ಲ ಕಟ್ಕೊಳ್ಳುವಂಗಿಲ್ಲ. ಹಂಗೆ ಕೋರ್ಟ್ ತೀರ್ಪುಗಳು ಆ ಥರ ವ್ಯಕ್ತಿಗತವಾಗಿರೋದ್ರಿಂದ ಸದ್ಯಕ್ಕೆ ಟೆಂಟಕಲ್ಸ್ ಪೆನ್ ಅದು ಏನು ವ್ಯವಸಾಯ ಮಾಡ್ತಾರೋ ಅದು ಬಿಟ್ಟು ಫಾರೆಸ್ಟ್ ಕಡೆ ಟೆಂಟಕಲ್ಸ್ ಹಾಕೊಂಡ್ರೆ ಒಳ್ಳೇದು.
ಅವರು ನಾಲ್ಕು ಜನ, ಇಬ್ಬರು ಮಕ್ಕಳು, ಪಾಪ ಅವರು ಮನೆಯವರು. ಇವತ್ತೇನು ನಮ್ಮ ಕರಿಯಪ್ಪನವರು ಸಾವು ಭಾಳ ನಮಗೆಲ್ಲ ದುಃಖ ತಂದಿದೆ. ಜೊತೆಗೆ ನಮ್ಮ ಕಾಂಗ್ರೆಸ್ಸಲ್ಲಿ ಸಕ್ರಿಯವಾಗಿ ನಮ್ಮ ಪಾರ್ಟಿಯಲ್ಲಿ ಪಾಪ ಭಾಳ ಪ್ರಮುಖ ಕೆಲಸ ಮಾಡ್ಕೊಂಡಿದ್ರು. ಇವತ್ತು ಆ ಕುಟುಂಬಕ್ಕೆ ಆ ನೋವನ್ನು ಭರಿಸ್ತಕ್ಕಂಥ ಶಕ್ತಿ ಕೊಡಲಿ. ಜೊತೆಗೆ ಅರಣ್ಯ ಇಲಾಖೆಗೆ ಮನವಿ ಏನಪ್ಪ ಅಂತ ಹೇಳಿದ್ರೆ, ಇದು 3 ವರ್ಷಕ್ಕೆ 2 ವರ್ಷಕ್ಕೆ ಒಂದ್ಸಲ ಆಗ್ತಾ ಇರ್ತದೆ. ಇದನ್ನು ದಯಮಾಡಿ ಕೂಡಲೇ ತಡೆಗಟ್ಟಬೇಕು. ಆ ಫಾರೆಸ್ಟ್ನವರು ಕಂದಾಯ ಇಲಾಖೆ ಮೇಲೆ, ಕಂದಾಯ ಇಲಾಖೆ ಫಾರೆಸ್ಟ್ ಮೇಲೆ ಹೇಳೋದಲ್ಲ, ಇಬ್ಬರು ಜಂಟಿಯಾಗಿ ಸೇರಿ ನಮ್ಮ DCM ಸಾಹೇಬರು ಮತ್ತು ನಮ್ಮ ಮಾಜಿ ಸಂಸತ್ ಸದಸ್ಯರು ಅವರೆಲ್ಲರ ಒಂದು ಅಧ್ಯಕ್ಷತೆಯಲ್ಲಿ ಇದನ್ನು ಒಂದು ಒಳ್ಳೆ ಕಾನೂನನ್ನು ಒಂದು ಕಟ್ಟುನಿಟ್ಟಾಗಿ ಇದು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಮತ್ತು ಕರಿಯಪ್ಪನವ್ರ ಕುಟುಂಬಕ್ಕೆ ಆ ದುಃಖವನ್ನು ಒಂದು ಭರಿಸಕ್ಕಂಥ ಶಕ್ತಿ ಕೊಡಲಿ ಭಗವಂತ ಅಂತೇಳಿ ಕೇಳ್ಕೊಳ್ತೀನಿ.
ಟಾಸ್ಕ್ ಫೋರ್ಸ್ ಹಾಕಿ ಅದನ್ನು ಮುನ್ನಡೆಸ್ತೀವಿ. ಮತ್ತು ಅದೇ ರೀತಿ ಜಿಲ್ಲೆಯಲ್ಲಿ ಅಂತಂದರೆ ಗಿರಿಮುಖಿ ಸಮಸ್ಯೆ.
ಎಲ್ಲ ಪಾಪ ಜಮೀನು ನಂಬ್ಕೊಂಡು ಜೀವನ ಮಾಡೋದು. ಅವರಿಗೆ ರೈತರು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ.
ಎಲ್ಲ ಪೂರ್ತಿ ಅದೇ ಮೇಲೆ ಜೀವನ. ಆಡು ಕುರಿ ಮೇಯಿಸೋದು ಎಷ್ಟು ನಮ್ಮ ತಾಲೂಕಿನ ಎಷ್ಟು ಜನ ಆ ಪಂಚಾಯತಿಲಿ 1,500 ಜನ ಆಡು ಕುರಿ ಮೇಯಿಸೋದು, ಅದೇ ಜೀವನ ಅವ್ರಿಗೆ.
ಮೇಕೆ ಮೇಯ್ಸೋದು, ಕುರಿ ಇಟ್ಕೊಂಡಿರ್ತಾರೆ ನಮ್ಮ ಪಂಚಾಯತಿಯಲ್ಲಿ.
ಇದು ಮಾಡಿದ ಗೋಶಾಲೆ ಮಾಡಿದ ಇವ್ರು ಬಂದಿದ್ರು ಕೇಳಿ, ಎಷ್ಟೊಂದು ಜನ ದನಗಳು ಸುಮಾರು
ಹೌದು.
ಈಗ
ಹಸುಗಳು ಮೇಕೆ.
ಅಧ್ಯಕ್ಷ ತಾವು ಕೂಡ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಹಿಂಗೆ ಆಗಬಾರ್ದಾಗಿತ್ತು. ನಿಜವಾಗ್ಲೂ ಬೇಜಾರಾಗ್ತಾ ಇದೆ. ಬಟ್ ಅನ್ಫಾರ್ಚುನೇಟ್, ಪಾಪ ಅವ್ರ ಜೀವ ಕಳ್ಕೊಂಡಿದ್ದಾರೆ. ಜೀವನ ನಾವಂತೂ ವಾಪಸ್ ತರಲಿಕ್ಕೆ ಆಗೋದಿಲ್ಲ ಅದು. ಈಗ ಅದೇನಿದೆ, ಈಗ DFO ಸಾಹೇಬರು ಅದೇ ಹೇಳ್ತಾ ಇದ್ರು ಬೆಳಗ್ಗೆ. ಪಾಪ 3, 3:30 ಫೋನ್ ಮಾಡಿದ್ದಾರೆ ಇಬ್ಬರು,
ಹಾ, ಮಾಡೋಣ.
ಎಲ್ಲ ಬಂದಿರು.
ಹಿಂಗಾಗ್ಬಿಟ್ಟಿದೆ, ಹಿಂಗಾಗ್ಬಿಟ್ಟಿದೆ ಸರ್, ಹೋಗ್ತಾ ಇದ್ದೀವಿ, ಅನ್ಫಾರ್ಚುನೇಟ್ ಹಿಂಗಾಗಿದೆ ಅಂತ. ಅವರು ಕಳಕಳಿಯಿಂದ ಅವರು ಇದು ಮಾಡ್ತಾ ಇದ್ದಾರೆ. 8 ಕಿಲೋಮೀಟ್ರ್ ಏನಿದೆ ಅದನ್ನು ಮಾಡಿಸೋಣ, ಮಾಡಿಸಿ ಅದನ್ನು.
ಅದು ಮಾಡಿಸಿ ಸರ್.
ದಯಮಾಡಿ ಆಗಲೇಬೇಕು ಇಲ್ಲಿ.
ಆದಷ್ಟು.
ಬಾರ ಮುದ್ದು ಬಾ.
ಸ್ವಲ್ಪ ಗಾಡಿ
ಶಿವಕುಮಾರ್ ಸರ್, ಶಿವಕುಮಾರ್ ಸರ್, ಬನ್ನಿ ಸರ್.
ಸ್ವಲ್ಪ ಗಾಡಿ ಮೂವ್ ಮಾಡಿ.
ಬನ್ನಿ ಬನ್ನಿ ಬನ್ನಿ.
ಹಾಸ್ಪಿಟಲ್ ಇದ್ವಿ, ಈಗ ಹೊರಟ ಇಲ್ಲ. ಆಯ್ತು, ಒಂದು ಗಂಟೆ ಆಯ್ತು.
ಇದು ದುರದೃಷ್ಟಕರ ವಿಚಾರ ಏನಂತ ಹೇಳಿದ್ರೆ, ನಿನ್ನೆ ರೈತರು ಅವರ ರಾಗಿ ಬೆಳೆನ ಸಂರಕ್ಷಿಸೋಕ್ಕೆ ರಾತ್ರಿ ನೈಟ್ ಕಾಯ್ಲಿಕ್ಕೆ ಹೋಗಿದ್ದಾರೆ. ಸುಮಾರು ಒಂದು 3-4 ಜನ ಇದ್ದಾರೆ. ಅಂಥದ್ರಲ್ಲಿ ಕರಿಯಪ್ಪ ಏನು ಇವತ್ತೇನು ತೀರ್ಕೊಂಡ್ಬಿಟ್ರಲ್ಲ ಆನೆ ದಾಳಿಯಿಂದ, ಅವರು ಆನೆ ಕೈಗೆ ಸಿಕ್ಕಿಕೊಂಡು ಮೃತರಾಗಿರೋದು ನಿಜವಾಗ್ಲೂ ಇಲಾಖೆಯಿಂದ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಇದು ಆಗಬಾರ್ದು, ಘಟನೆಗಳು ಆಗಿಬಿಟ್ಟಿದೆ ರಾತ್ರಿ ಕಾಯ್ಲಿಕ್ಕೆ ಹೋದಾಗ. ಈ ರೀತಿ ಆನೆಗಳು ಸಾಕಷ್ಟು ಕಡೆ ಹಿಂಗೆ ದಾಳಿ ಮಾಡ್ತಾ ಇರೋ ಹಿನ್ನೆಲೆಯಲ್ಲಿ ಕರ್ನಾಟಕ ಸರ್ಕಾರ ನಮ್ಮ ಮತ್ತು ಅರಣ್ಯ ಇಲಾಖೆ ರೈಲ್ವೆ ಬ್ಯಾರಿಕೇಡ್, ಸೋಲಾರ್ ತಂತಿಗಳನ್ನು ಮತ್ತು ಪರಿಹಾರಗಳನ್ನು ಕೊಡ್ತಾ ಬರ್ತಾನೆ ಇದೆ. ಆದಾಗ್ಯೂ ಈ ವರ್ಷ ನಾವು ಕಾವೇರಿ ಹೀಗೆ ಸಂಗಮ ರೇಂಜಲ್ಲಿ ಸಾಕಷ್ಟು ರೈಲ್ವೆ ಬ್ಯಾರಿಕೇಡನ್ನು ನಾವು ಹಾಕಿ ಆನೆಗಳು ಆಚೆ ಈಚೆ ದಾಟ್ದಂಗೆ ನಾವು ಅದನ್ನು ಕ್ರಮ ಕೈಗೊಳ್ತಾ ಇದ್ದೀವಿ. ಮತ್ತು ಸೋಲಾರ್ ತಂತಿಗಳು, ತಂತಿ ಬೇಲಿಗಳನ್ನು ನಾವು ನಿರ್ಮಾಣ ಮಾಡಿ ಆನೆ ತಡೆನ ಇದು ಮಾಡ್ತಾ ಇದ್ದೀವಿ. ಈಗ ಈ ಊರಲ್ಲಿ ಈಗ ಹೆಗ್ನೂರು ದೊಡ್ಡಿಯಲ್ಲಿ ಏನು ನಡೀತು ಈ ಘಟನೆ, ಇದು ರೆವಿನ್ಯೂ ಎನ್ಕ್ಲೋಜರ್ ಇದೆ. ಇದು ಕಾಡೊಳಗೆ ಇರೋದ್ರಿಂದ ರೆವಿನ್ಯೂ ಎನ್ಕ್ಲೋಜರ್ ಇರೋದ್ರಿಂದ ಇದನ್ನು ಪ್ರೊಟೆಕ್ಷನ್ ಕೊಟ್ಟು ಯಾವುದೇ ಆನೆಗಳು ಈಗ ಎನ್ಕ್ಲೋಜರಿಗೆ ಬರದೇ ಇರೋಂಗೆ ಒಂದು 8 ಕಿಲೋಮೀಟ್ರ್ ಸೋಲಾರ್ ಹಾಕಿದರೆ ಸರಿ ಆಗುತ್ತೆ ಅಂತೇಳಿ ಮಾನ್ಯ ಲೀಡರ್ ಮುಖ್ಯಸ್ಥರೆಲ್ಲ ಹೇಳಿದ್ದಾರೆ. ರವಿ ಅವರು, ಎಲ್ಲ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ, ಜಗದೀಶ್ ಅವರು ಎಲ್ಲ ಮಾತಾಡಿದ್ದಾರೆ. ಅದ್ರ ಪ್ರಕಾರ ಈಗ ನಾನು ನಮ್ಮ ಮಾನ್ಯ PCCF ಸಾಹೇಬರಿಗೆ ಬರೆದು ಅದನ್ನು ಅನುಮತಿ ತಗೊಳ್ತೀನಿ. ಆದಷ್ಟು ಬೇಗನೆ ಆ 8 ಕಿಲೋಮೀಟ್ರ್ ಸೋಲಾರ್ ತಂತಿ ಬೇಲಿಗಳನ್ನ ಅಲ್ಲಿ ನಿರ್ಮಾಣ ಮಾಡಿ ಆನೆಗಳು ಆ ಹಳ್ಳಿಗಳಿಗೆ ಮತ್ತು ಆ ಕೃಷಿ ಜಮೀನುಗಳಿಗೆ ಬರದೇ ಇರೋಂಗೆ ನಾವು ತಡೀಲಿಕ್ಕೆ ಕ್ರಮ ಕೈಗೊಳ್ತೀವಿ.
ಸರ್, ಬೆಟ್ಟೇಗೌಡನ ದೊಡ್ಡಿ ನಾರಾಯಣ
ಈಗ ನಾನು ಏನೇನು ಕ್ರಮ ತಗೊಳ್ತಾ ಇದ್ದೀವಿ ತಮಗೆಲ್ಲ ಹೇಳಿದೆ. ಆದಾಗ್ಯೂ ಕೆಲವು ಆನೆಗಳು, ಕೆಲವು ಒಂಟಿ ಸಲಗಗಳು ರೋಗಾಗಿ ಬಿಹೇವ್ ಮಾಡ್ತವೆ ಅಂತ ಏನು ಮಾಡಿದ್ರು, ಏನೇ ತಡೆ ಇದು ಮಾಡಿದ್ರು ಕೂಡ ಅದನ್ನು ಹಾಳು ಮಾಡಿ ಕ್ರಾಸ್ ಮಾಡಿ ಬರುವಂಥ ಕೆಲವು ಈಗ ಪ್ರಸಂಗಗಳು ಬರ್ತಾ ಇದ್ದಾವೆ. ಅಂಥ ಪ್ರಸಂಗಗಳಿಗೆ ನಾವು ಮೊನ್ನೆ ನಮ್ಮ PCCF ಸಾಹೇಬರಿಗೆ, ವೈಲ್ಡ್ ಲೈಫ್ ಸಾಹೇಬರಿಗೆಲ್ಲ ರಿಕ್ವೆಸ್ಟ್ ಮಾಡಿ ಈಗ 4 ಆನೆಗಳನ್ನು ಹಿಡಿದು ಕ್ಯಾಪ್ಚರ್ ಮಾಡಿ ಬೇರೆ ಕಡೆ ಸ್ಥಳಾಂತರ ಮಾಡಲಿಕ್ಕೆ ಅನುಮತಿ ಕೊಟ್ಟಿದ್ದಾರೆ. ಇಂಥ ಆನೆಗಳಿಗೆ ನಾವೇನು ಮಾಡ್ತೀವಿ, ಅದನ್ನು ಕ್ಯಾಪ್ಚರ್ ಮಾಡಿ ಬೇರೆ ಕಡೆ ಅದನ್ನು ಸಾಗಿಸ್ಲಿಕ್ಕೆ ನೋಡ್ತೀವಿ.
ಕುಟುಂಬಕ್ಕೆ ಯಾವ ರೀತಿ ಪರಿಹಾರ?
ಈಗ ಕುಟುಂಬ ತುಂಬ ಬಡವರಿದ್ದಾರೆ, ಮತ್ತು ಅದು ಅವರ ಕೃಷಿ ಜಮೀನಲ್ಲೇ ಆಗಿರ್ತಕ್ಕಂಥ ಆಗಿ ಇಂಥ ಒಂದು ಘಟನೆ ಆಗಿರೋದ್ರಿಂದ ನಮ್ಮ ಸರ್ಕಾರದ ಯೋಜನೆಗಳ ಪ್ರಕಾರ ಅವರಿಗೆ ಪರಿಹಾರನ 15 ಲಕ್ಷ ರೂಪಾಯಿ ಕೊಡೋದೊಂದು ಇದೆ. ಅದು ಆದಷ್ಟು ಬೇಗ ನಮ್ಮ DCF ಸಾಹೇಬರು ಅದನ್ನು ಸ್ಯಾಂಕ್ಷನ್ ಮಾಡ್ತಾರೆ. ಸ್ಯಾಂಕ್ಷನ್ ಮಾಡಿ ಆ ಪರಿಹಾರನ ನಮ್ಮ ಮುಖ್ಯಸ್ಥರಿಂದ ಲೀಡರ್ಗಳಿಂದ ಅದನ್ನು ಕೊಡಿಸೋ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ.